ಈಗ ನಾವು ಭಿನ್ನರಾಶಿಗಳ ಹೋಲಿಕೆ ಮಾಡೋದನ್ನು ತಿಳಿಯೋಣ. ಕೊಟ್ಟಂಥ ಭಿನ್ನರಾಶಿಗಳಲ್ಲಿ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನಾವೀಗ ಕಲಿಯೋಣ. ಇಲ್ಲಿ ಭಿನ್ನರಾಶಿಗಳನ್ನು ಹೋಲಿಕೆ ಮಾಡುವಾಗ ಎರಡು ಸಂದರ್ಭಗಳು ಬರ್ತವು. ಕೊಟ್ಟಂಥ ಭಿನ್ನರಾಶಿಗಳಲ್ಲಿ ಛೇದವು ಛೇದವು ಒಂದೇ ಆಗಿದ್ದಾಗ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ತಿಳಿಬೇ ತಿಳಿಬೇಕು. ಆಮೇಲೆ ಇನ್ನೊಂದು ಸಂದರ್ಭ ಯಾವುದು ಅಂತಂದರೆ, ಕೊಟ್ಟಂಥ ಭಿನ್ನರಾಶಿಗಳಲ್ಲಿ ಅಂಶಗಳು ಒಂದೇ ಆಗಿರ್ತವು, ಛೇದಗಳು ಬೇರೆ ಬೇರೆ ಆಗಿರ್ತವು. ಇಂಥ ಸಂದರ್ಭದಲ್ಲಿ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನಾವು ಕಂಡುಹಿಡಿಯಲು ಕಲಿಬೇಕು. ಈಗ ಮೊದಲಿಗೆ ನಾವು ಛೇದಗಳು ಒಂದೇ ಇದ್ದಾಗ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ತಿಳಿಯೋಣ. ಭಿನ್ನರಾಶಿಗಳಲ್ಲಿ ಛೇದ ಸಮ ಇದ್ದಾಗ ಯಾವ ಭಿನ್ನರಾಶಿಯ ಅಂಶವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿ ಬೆಲೆ ಚಿಕ್ಕದಾಗಿರ್ತೈತಿ, ಇದು ನೆನಪಿರಲಿ. ಹಾಗೇನೆ ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರ್ತೈತಿ. ಯಾವ ಸಂದರ್ಭದಲ್ಲಿ ಅಂತಂದರೆ ಭಿನ್ನರಾಶಿಗಳ ಛೇದಗಳು ಒಂದೇ ಆಗಿದ್ದಾಗ, ಛೇದಗಳು ಒಂದೇ ಆಗಿದ್ದಾಗ ಯಾವ ಭಿನ್ನರಾಶಿಯ ಅಂಶ ಚಿಕ್ಕದಾಗಿರ್ತೈತೋ ಆ ಭಿನ್ನರಾಶಿ ಚಿಕ್ಕದು ಮತ್ತು ಯಾವ ಭಿನ್ನರಾಶಿ ಅಂಶ ದೊಡ್ಡದಾಗಿರ್ತೈತೋ ಆ ಭಿನ್ನರಾಶಿ ದೊಡ್ಡದು. ಈಗ ಅದನ್ನು ಉದಾಹರಣೆ ಸಹಿತ ತಿಳಿಯೋಣ. ಇಲ್ಲಿ ಚಿತ್ರವನ್ನು ಗಮನಿಸ್ರಿ. ಇಲ್ಲಿ ಸೇಬು ಹಣ್ಣುಗಳದವು. ಸೇಬು ಹಣ್ಣುಗಳಲ್ಲಿ ಐದು ಸೇಬು ಹಣ್ಣುಗಳದವು. ಅದರಲ್ಲಿ ನಾಲ್ಕು ಸೇಬು ಹಣ್ಣುಗಳನ್ನು ತೆಗೆದುಕೊಂಡಿದ್ದಾರೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಹಾಗೆಯೇ ಇನ್ನೊಂದು ಚಿತ್ರದಲ್ಲಿ ಸಾರಿ ಒಂದೊಂದರಲ್ಲಿ ಆರು ಸೇಬು ಹಣ್ಣುಗಳದವು. ಒಂದರಲ್ಲಿ ನಾಲ್ಕು ತೊಗೊಂಡಿದ್ದಾರೆ, ಇನ್ನೊಂದರಲ್ಲಿ ಮೂರು ತೊಗೊಂಡಿದ್ದಾರೆ. ಇವುಗಳನ್ನು ನಾವೇನು ಮಾಡಬೇಕು, ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಈಕ್ವಲ್ ಟು, ಈಗ ನೋಡ್ರಿ, ಒಂದು ಅಡ್ಡಗೆರೆಯನ್ನು ಹಾಕಬೇಕು. ಗೆರೆ ಕೆಳಗಡೆ ಎಷ್ಟು ಹಣ್ಣುಗಳಿದಾವು ಅವನ್ನ ಬರೀಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸೇಬು ಹಣ್ಣುಗಳಿದಾವು.
ಈ ಆರು ಹಣ್ಣು ಸೇಬು ಹಣ್ಣುಗಳಲ್ಲಿ ಎಷ್ಟು ಸೇಬು ಹಣ್ಣುಗಳನ್ನು ತೆಗೆದುಕೊಂಡಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಸೇಬು ಹಣ್ಣುಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನೊಂದು ಚಿತ್ರದಲ್ಲಿ ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೀರಿ. ಇಲ್ಲಿ ಎಷ್ಟು ಭಿನ್ನರಾಶಿ ಸೇಬು ಹಣ್ಣುಗಳಿದಾವೆ ಅಂದ್ರೆ ಇಲ್ಲಿಯೂ ಆರು ಸೇಬು ಹಣ್ಣುಗಳಿದಾವು. ಇದರಲ್ಲಿ ಆರು ಸೇಬು ಹಣ್ಣುಗಳಲ್ಲಿ ಮೂರು ಸೇಬು ಹಣ್ಣುಗಳನ್ನು ತೆಗೆದುಕೊಂಡಿದ್ದಾರೆ. ಈ ಚಿತ್ರವನ್ನು ಗಮನಿಸಿದಾಗ ಯಾರು ಹೆಚ್ಚು ಸೇಬು ಹಣ್ಣುಗಳನ್ನು ತಗೊಂಡಾರ? ನಾಲ್ಕು ಸೇಬು ಹಣ್ಣುಗಳನ್ನು. ಅಂದರೆ ಇಲ್ಲಿ ಅಂಶ ನಾಲ್ಕಿದೆ ಮತ್ತು ಮೂರಿದೆ. ಇದರಲ್ಲಿ ಯಾವ್ದು ದೊಡ್ಡದಾಯ್ತು? ನಾಲ್ಕು. ನಾಲ್ಕು ಮೂರಕ್ಕಿಂತ ದೊಡ್ಡದಾಯ್ತು. ಹಾಗಾದರೆ ನಾಲ್ಕು ಬೈ ಆರು ಅಥವಾ ಆರನೇ ನಾಲ್ಕು ಅಥವಾ ನಾಲ್ಕು ಆರು ಅಂಶ ದೊಡ್ಡದಾಯಿತು. ಎದಕ್ಕಿಂತ? ಮೂರು ಆರು ಅಂಶಕ್ಕೆ. ಗೊತ್ತಾಯ್ತಲ್ಲ? ನಾವು ಹೇಗೆ ತಿಳಿಬೇಕಂತಂದರೆ ಛೇದಗಳು ಒಂದೇ ಇದ್ದಾಗ, ಅಂದರೆ ಭಾಗಗಳು ಒಂದೇ ಇದ್ದಾಗ ಹೆಚ್ಚು ಭಾಗಗಳನ್ನು ಯಾರು ತಗೊಳ್ತಾರೋ ಅವರು ಹೆಚ್ಚಿಗೆ ತೊಗೊಂಡಂಗೆ, ಅಂದರೆ ಅಂಥ ಭಿನ್ನರಾಶಿ ದೊಡ್ಡದು. ಯಾರು ಕಡಿಮೆ ಭಾಗಗಳನ್ನು ತೆಗೆದುಕೊಳ್ತಾರೋ ಅವರು ಅದು ಚಿಕ್ಕದು ಅಂತ ಅರ್ಥ. ಇಲ್ಲಿ ಆರು ಹಣ್ಣುಗಳಿದಾವು, ಅವ ಒಬ್ಬ ನಾಲ್ಕನ್ನು ತೊಗೊಂಡ, ಅಂದರೆ ಇವನು ನಾಲ್ಕನ್ನು ತೊಗೊಂಡ. ಇನ್ನೊಬ್ಬ ಏನು ಮಾಡಿದಾನ, ಆರು ಹಣ್ಣುಗಳಲ್ಲಿ ಮೂರು ಹಣ್ಣುಗಳನ್ನು ತೊಗೊಂಡ. ಈಗ ನಾಲ್ಕು ಹಣ್ಣುಗಳನ್ನು ತೊಗೊಂಡು ಭಾಳ ತೊಗೊಂಡಂಗಾಯ್ತು, ಮೂರನ್ನು ಕಡಿಮೆ ಆಯಿತು. ಆದ್ದರಿಂದ ಛೇದಗಳು ಒಂದೇ ಇದ್ದಾಗ ಯಾವ ಭಿನ್ನರಾಶಿಯ ಅಂಶ ದೊಡ್ಡದಾಗಿರುತ್ತೋ ಆ ಭಿನ್ನರಾಶಿ ದೊಡ್ಡದು, ಇದು ದೊಡ್ಡದು. ಆಮೇಲೆ ಯಾವ ಭಿನ್ನರಾಶಿಯಲ್ಲಿ ಛೇದ ಒಂದೇ ಇದ್ದಾಗ ಅಂಶ ಚಿಕ್ಕದಾಗಿರ್ತೈತೋ ಆ ಭಿನ್ನರಾಶಿ ಚಿಕ್ಕದು. ಗೊತ್ತಾಯ್ತಾ? ಇದು ಚಿಕ್ಕದು. ನೆನ್ಪಿಟ್ಕೊಳ್ರಿ. ಇನ್ನೊಂದು ಸಾರಿ ನೋಡ್ರಿ, ಇಲ್ಲಿ ಚಿತ್ರ ಕೊಟ್ಟಿದಾರ. ಇದನ್ನ ಚಿತ್ರದಲ್ಲಿರುವುದನ್ನ ನಾವು ಭಿನ್ನರಾಶಿ ರೂಪಕ್ಕೆ ಬರೆದ್ವಿ. ಈಗೇನಾಯ್ತು? ನಾಲ್ಕು ಬೈ ಆರು ಆಯ್ತು. ಆಮೇಲೆ ಇದು ಮೂರು ಬೈ ಆರು ಆಯ್ತು. ಇಲ್ಲಿ ಛೇದವನ್ನು ಗಮನಿಸಿರಿ, ಇಲ್ಲಿಯೂ ಆರಿದೆ, ಇಲ್ಲಿಯೂ ಆರಿದೆ. ಹಾಗಾದರೆ ಎರಡು ಭಿನ್ನರಾಶಿಗಳ ಛೇದ ಒಂದೇ ಆಯಿತು. ಆಮೇಲೆ ಇಲ್ಲಿ ಅಂಶ ನಾಲ್ಕಿದೆ, ಇಲ್ಲಿ ಅಂಶ ಮೂರಿದೆ. ಅಂಶಗಳು ಬೇರೆ ಬೇರೆ ಆದವು. ಆದರೆ ಯಾವ ಅಂಶ ದೊಡ್ಡದಾಯಿತು? ನಾಲ್ಕು ನಾಲ್ಕು ಬೈ ಆರರಲ್ಲಿ ಅಂಶ ನಾಲ್ಕಿದೆ, ಇದು ದೊಡ್ಡದಾಯಿತು. ಮೂರು ಬೈ ಆರರಲ್ಲಿ ಅಂಶ ಮೂರಿದೆ, ಇದು ಚಿಕ್ಕದಾಯಿತು. ಆದ್ದರಿಂದ ಅಂಶ ದೊಡ್ಡದಿರುವಂಥ ಭಿನ್ನರಾಶಿ ದೊಡ್ಡದಾಯಿತು, ಅಂಶ ಚಿಕ್ಕದಾಗಿರುವಂಥ ಭಿನ್ನರಾಶಿ ಚಿಕ್ಕದಾಯಿತು.
ಇದು ಯಾವ ಸಂದರ್ಭದಲ್ಲಿ ಅಂದರೆ ಒಂದೇ ಛೇದವುಳ್ಳ ಭಿನ್ನರಾಶಿಗಳು ಇದ್ದಾಗ, ಭಿನ್ನರಾಶಿಗಳಲ್ಲಿನ ಛೇದ ಸಮ ಆಗಿದ್ದಾಗ ಅಂಶ ಚಿಕ್ಕದಾಗಿದ್ದರೆ ಭಿನ್ನರಾಶಿ ಬೆಲೆನೂ ಚಿಕ್ಕದಾಗಿರ್ತೈತಿ, ಅಂಶವು ದೊಡ್ಡದಾಗಿರ್ತದ್ರೆ ಭಿನ್ನರಾಶಿ ಬೆಲೆಯು ದೊಡ್ಡದಾಗಿರ್ತೈತಿ. ಗೊತ್ತಾಯ್ತಾ? ಇನ್ನು ಒಂದೇ ಅಂಶ ಇರುವ ಎರಡು ಭಿನ್ನರಾಶಿಗಳು ಇದ್ದಾಗ ಛೇದವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿ ಬೆಲೆ ದೊಡ್ಡದಾಗಿರ್ತೈತಿ. ಆಮೇಲೆ ಛೇದವು ದೊಡ್ಡದಾಗಿರ್ತ ಇದ್ದರೆ ಆ ಭಿನ್ನರಾಶಿ ಬೆಲೆಯು ಚಿಕ್ಕದಾಗಿರ್ತೈತಿ. ಇದು ಹೆಂಗಪ್ಪ ಅನ್ನೋದನ್ನು ನಾವೀಗ ನೋಡೋಣ. ಈಗ ಎರಡು ಸೇಬುಹಣ್ಣುಗಳಿದಾವು. ಮೊದಲ ಸೇಬುಹಣ್ಣನ್ನು ಸಮನಾದ ನಾಲ್ಕು ಭಾಗಗಳನ್ನಾಗಿ ಮಾಡಿದೆ. ಇನ್ನೊಂದು ಸೇಬುಹಣ್ಣನ್ನು ಸಮನಾದ ಆರು ಭಾಗಗಳನ್ನಾಗಿ ಮಾಡಿದೆ ಮಾಡಿದೆ ಈಗ ಇದು ಮೊದಲನೇ ಸೇಬುಹಣ್ಣಿನಲ್ಲಿ ಒಬ್ಬನೇನು ಮಾಡ್ತಾನೆ, ಎರಡು ಭಾಗಗಳನ್ನು ತೆಗೆದುಕೊಳ್ತಾನೆ. ಒಂದು ಸೇಬು ಹಣ್ಣನ್ನು ನಾಲ್ಕು ಭಾಗ ಮಾಡಿ ಎರಡು ಭಾಗಗಳನ್ನು ತೆಗೆದುಕೊಳ್ತಾನೆ. ಹೌದಾ? ಇನ್ನೊಂದು ಸೇಬು ಹಣ್ಣಿನಲ್ಲಿ ಸಮನಾದ ಆರು ಭಾಗಗಳನ್ನು ಮಾಡಿ ಎರಡು ಭಾಗಗಳನ್ನು ತೆಗೆದುಕೊಳ್ತಾನೆ. ಎರಡು ಭಾಗಗಳನ್ನು ತೆಗೆದುಕೊಳ್ತಾನೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯೋಣ. ಈಕ್ವಲ್ ಟು ಒಂದು ಅಡ್ಡಿಗೆರೆಯನ್ನು ಹಾಕ್ರಿ. ಮೊದಲನೇ ಸೇಬನ್ನು ಎಷ್ಟು ಭಾಗ ಮಾಡಿದಾರ್ರಿ? ನಾಲ್ಕು ಭಾಗಗಳನ್ನಾಗಿ ಮಾಡಿದಾರ. ಎಷ್ಟು ಭಾಗಗಳನ್ನು ತೆಗೆದುಕೊಂಡಿದಾರ? ಎರಡು ಭಾಗಗಳನ್ನು ತೆಗೆದುಕೊಳ್ತಾರೆ. ಇಲ್ಲೊಂದು ಭಾಗ, ಇಲ್ಲೊಂದು ಭಾಗ, ಎರಡು ಭಾಗಗಳನ್ನು ತೆಗೆದುಕೊಂಡಿದ್ದಾರೆ. ಆಮೇಲೆ ಎರಡನೇ ಚಿತ್ರದಲ್ಲಿ ಸೇಬು ಹಣ್ಣನ್ನು ಏನು ಮಾಡಿದಾರೆ ಅವರು? ಆರು ಸಮನಾದ ಭಾಗಗಳನ್ನು ಮಾಡಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸಮನಾದ ಭಾಗಗಳನ್ನು ಮಾಡಿದಾರೆ. ಎಷ್ಟು ಭಾಗಗಳನ್ನು ತೊಗೊಂಡಿದ್ದಾರೆ ಅಂದರೆ ಇದೊಂದು ಭಾಗ ತೊಗೊಂಡಿದ್ದಾರೆ, ಇದೊಂದು ಭಾಗ, ಅಂದರೆ ಎರಡು ಭಾಗಗಳನ್ನು ತೊಗೊಂಡಿದ್ದಾರೆ. ಈಗ ಎರಡು ಬಾಯ್ ನಾಲ್ಕು ಮತ್ತು ಎರಡು ಬಾಯ್ ಆರು ಭಿನ್ನರಾಶಿಯನ್ನು ಬಂತು. ಈ ಭಿನ್ನರಾಶಿಯಲ್ಲಿ ಎರಡು ಎರಡು ಅನ್ನೋದು ಅಂಶಗಳು, ಇವು ಒಂದೇ ಆಗಿವೆ.
ಆಗಿವೆ. ಆಮೇಲೆ ನಾಲ್ಕು ಮತ್ತು ಆರು ಛೇದಗಳು ಇವು ಬೇರೆ ಬೇರೆ ಆಗಿವೆ, ಹೌದಾ? ಇಂಥ ಸಂದರ್ಭದಲ್ಲಿ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನಾವು ಹೇಳಬೇಕು. ಹೇಗೆ ಹೇಳ್ತೀರಿ ಅಂತಂದರೆ, ಈಗ ಒಂದು ಸೇಬು ಹಣ್ಣನ್ನು ನಾಲ್ಕು ಭಾಗ ಮಾಡಿ ಎರಡು ಭಾಗ ತೊಗೊಂಡಿದ್ದಾರೆ. ತೆಗೆದುಕೊಂಡ ಭಾಗ ಏನಾಗಿದೆ, ಭಾಳ ದೊಡ್ಡ ಭಾಗ ಬರ್ತಾವೆ ನಮಗೆ. ಅದೇ ಸೇಬು ಹಣ್ಣನ್ನು ಆರು ಭಾಗಗಳನ್ನು ಮಾಡಿ ಎರಡು ಭಾಗಗಳನ್ನು ತೊಗೊಂಡಾಗ ತೆಗೆದುಕೊಂಡ ಭಾಗಗಳು ಚಿಕ್ಕದಾಕ್ಕವು. ಈಗ ನೋಡ್ರಿ, ಆರು ಭಾಗ ಮಾಡಿ ಎರಡು ಭಾಗಗಳನ್ನು ತೊಗೊಂಡ್ವಿ, ಇಷ್ಟು ಬಂತು ಈ ಪೋರ್ಷನ್, ಹೌದಾ? ಆಮೇಲೆ ನಾಲ್ಕು ಭಾಗ ಮಾಡಿ ಎರಡು ಭಾಗವನ್ನು ತೊಗೊಂಡಿದ್ದೀವಿ, ಇದು ಇಷ್ಟು ಅಂದರೆ ಅರ್ಧ ಭಾಗ ಬಂತು, ಇಲ್ಲಿ ಕಡಿಮೆ ಬಂತು ತೆಗೆದುಕೊಂಡ ಭಾಗ. ಆದ್ದರಿಂದ ಈ ಚಿತ್ರವನ್ನು ಗಮನಿಸಿದಾಗ ಅಂಶಗಳು ಒಂದೇ ಆಗಿದ್ದಾಗ ಯಾವ ಭಿನ್ನರಾಶಿಯ ಛೇದ ಚಿಕ್ಕದಾಗಿರ್ತೈತೋ ಆ ಭಿನ್ನರಾಶಿ ದೊಡ್ಡದು. ಛೇದ ಚಿಕ್ಕದಾಗಿದ್ದಾಗ ಈ ಭಿನ್ನರಾಶಿ ದೊಡ್ಡದಾಕತಿ, ದೊಡ್ಡದು. ಛೇದ ದೊಡ್ಡದಿತ್ತಂದರೆ ಆ ಭಿನ್ನರಾಶಿ ಚಿಕ್ಕದು. ಗೊತ್ತಾಯ್ತಲ್ಲ? ಈಗ ಒಂದೇ ಹಣ್ಣನ್ನು ನಾವು ಕಡಿಮೆ ಭಾಗ ಮಾಡಿದ್ರೆ, ಕಡಿಮೆ ಭಾಗ ಮಾಡಿ ಹೆಚ್ಚು ಭಾಗಗಳನ್ನು ಮಾಡಿ, ಕಡಿಮೆ ಭಾಗ ಮಾಡಿ ಅದರಲ್ಲಿ ಕೆಲವು ಭಾಗಗಳನ್ನು ತಗೊಂಡಾಗ ಭಾಗಗಳು ದೊಡ್ಡದಾಗಿರ್ತವೆ. ಅದೇ ಹಣ್ಣನ್ನಾಗಲಿ ಯಾವುದೇ ವಸ್ತುವನ್ನು ಭಾಳಷ್ಟು ಭಾಗಗಳನ್ನು ಮಾಡಿ ಕೆಲವು ಭಾಗಗಳನ್ನು ತಗೊಂಡಾಗ ಅವೇನಾಕ್ಕವು, ಭಾಗಗಳ ಗಾತ್ರ ಚಿಕ್ಕದಾಗ್ತವೆ. ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ, ಹೆಂಗೆ ಗುರ್ತಾಯಿಡ್ಬೇಕಂದ್ರೆ, ಅಂಶಗಳು ಒಂದೇ ಇದ್ದಾಗ ಛೇದಗಳು ಬೇರೆ ಬೇರೆ ಇದ್ದಾಗ, ಅಂಶಗಳು ಭಿನ್ನರಾಶಿಯ ಅಂಶಗಳು ಒಂದೇ ಇದ್ದು ಛೇದಗಳು ಬೇರೆ ಬೇರೆ ಇದ್ದಾಗ ಯಾವ ಭಿನ್ನರಾಶಿಯ ಛೇದ ಚಿಕ್ಕದಾಗಿರುತ್ತೋ ಆ ಭಿನ್ನರಾಶಿ ದೊಡ್ಡದು. ಆಮೇಲೆ ಯಾವ ಭಿನ್ನರಾಶಿಯ ಛೇದ ಚಿಕ್ಕದಾಗಿರ್ತೈತೋ ಆ ಭಿನ್ನರಾಶಿ ದೊಡ್ಡದು. ಗೊತ್ತಾಯ್ತಲ್ಲ? ಈ ರೀತಿಯಾಗಿ ನಾವು ಭಿನ್ನರಾಶಿಗಳನ್ನು ಹೋಲಿಕೆಯನ್ನು ಮಾಡ್ತೀವಿ. ಈಗ ಅಭ್ಯಾಸ ಲೆಕ್ಕಗಳನ್ನು ಮಾಡಿದಾಗ ನಮಗೆ ಪರ್ಫೆಕ್ಟಾಗಿ ಗೊತ್ತಾಕೈತಿ. ಧನ್ಯವಾದಗಳು.